Hello my dear beautiful viewers, welcome back to the channel Jnanasindhu. ಇಂದಿನ ವಿಡಿಯೋದಲ್ಲಿ ನಾವು ಬೆಳಿಗ್ಗೆ ಸೂರ್ಯದೇವರಿಗೆ ನೀರು ಅರ್ಪಿಸುವಾಗ ಯಾವ ಮಂತ್ರಗಳನ್ನು ಹೇಳಬೇಕು, ಇದು ಏಕೆ ಮಾಡಬೇಕು, ಇದರಿಂದ ನಮಗೆ ಏನೇನು ಆಶ್ಚರ್ಯಕರ ಪ್ರಯೋಜನಗಳು ಸಿಗುತ್ತವೆ ಎಂಬುದನ್ನು ನಾವು ತುಂಬಾ ಸುಂದರವಾಗಿ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ಸೂರ್ಯನಿಗೆ ಅರ್ಘ್ಯ ಏಕೆ ಕೊಡಬೇಕು? ಪಂಚಭೂತಗಳಲ್ಲಿ ಅಗ್ನಿತತ್ವವನ್ನು ಪ್ರತಿನಿಧಿಸುವುದು ಸೂರ್ಯ. ಬೆಳಕು, ಉಷ್ಣ ಮತ್ತು ಪ್ರಾಣಶಕ್ತಿ ಇವೆಲ್ಲದರ ಮೂಲ ಸೂರ್ಯವೇ ಆಗಿರುತ್ತದೆ. ನಮ್ಮ ಪೂರ್ವಜರು ಬೆಳಿಗ್ಗೆ ಸೂರ್ಯೋದಯದ ವೇಳೆಯಲ್ಲಿ ಜಲ ಅರ್ಘ್ಯ ನೀಡುವುದನ್ನು ಅತ್ಯಂತ ಪವಿತ್ರ ಮತ್ತು ಶಕ್ತಿಯುಕ್ತ ಸಾಧನೆ ಎಂದು ಹೇಳಿದ್ದಾರೆ. ಈ ಕೃತ್ಯ ದೇಹಕ್ಕೆ, ಮನಸ್ಸಿಗೆ ಮತ್ತು ಜ್ಯೋತಿಷ್ಯ ಪ್ರಕಾರವೂ ಅತ್ಯಂತ ಒಳ್ಳೆಯದು. ಎರಡನೆಯದಾಗಿ, ಅರ್ಘ್ಯ ಕೊಡುವ ಸರಿಯಾದ ವಿಧಾನವೇನು? ಸೂರ್ಯದೇವರಿಗೆ ಅರ್ಘ್ಯ ಕೊಡಲು ಬೆಳಗ್ಗಿನ 6ರಿಂದ 8 ಗಂಟೆ ನಡುವೆ ಸಮಯ ಅತ್ಯುತ್ತಮವಾಗಿರುತ್ತದೆ. ಹೇಗೆ ಕೊಡಬೇಕು ಎಂದರೆ, ಸ್ನಾನ ಮಾಡಿದ ನಂತರ ಸ್ವಚ್ಛವಾದ ಬಟ್ಟೆ ಧರಿಸಿ, ತಾಮ್ರದ ಲೋಟ ಅಥವಾ ಗ್ಲಾಸ್ನಲ್ಲಿ ತಾಜಾ ನೀರು ತುಂಬಿಕೊಂಡು ಸೂರ್ಯೋದಯದ ಕಡೆ ಮುಖ ಮಾಡಿ ನಿಂತುಕೊಳ್ಳಬೇಕು. ಎರಡೂ ಕೈಗಳಿಂದ ನೀರನ್ನು ಸೂರ್ಯನತ್ತ ಅರ್ಪಿಸಿ. ನೀರು ಹೊರಳುವಾಗ ಸೂರ್ಯನ ಕಿರಣಗಳು ನೀರಿನ ನಡುವೆ ಹೊಳೆಯುತ್ತವೆ. ಇದು ಮನಸ್ಸಿಗೆ ವಿಶೇಷ ಶಾಂತಿ ಮತ್ತು ದೈವಿಕ ಶಕ್ತಿ ನೀಡುತ್ತದೆ. ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕಾದರೆ ಹೇಳುವ ಮಂತ್ರಗಳು ಯಾವುದು ಎಂದು ನಿಮಗೆ ತಿಳಿಸಿಕೊಡುತ್ತೇನೆ. ಮೊದಲನೆಯದಾಗಿ ಸೂರ್ಯ ಬೀಜ ಮಂತ್ರ. ಓಂ ಗ್ರಹಣೀ ಸೂರ್ಯಾಯ ನಮಃ. ಈ ಮಂತ್ರ ಅರ್ಘ್ಯ ಸಮಯದಲ್ಲಿ ಅತ್ಯಂತ ಶಕ್ತಿಯುಕ್ತವಾದ ಮಂತ್ರವಾಗಿದೆ. ಎರಡನೆಯದಾಗಿ ಗಾಯತ್ರಿ ಮಂತ್ರ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಮೂರನೆಯದಾಗಿ ಸೂರ್ಯನಾಮ ಮಂತ್ರಗಳು. ಓಂ ಸೂರ್ಯಾಯ ನಮಃ, ಓಂ ಆದಿತ್ಯಾಯ ನಮಃ, ಓಂ ಭಾಸ್ಕರಾಯ ನಮಃ. ನಾಲ್ಕನೆಯದಾಗಿ ಆದಿತ್ಯ ಹೃದಯ ಸ್ತೋತ್ರದ ಶ್ಲೋಕ. ಜಯಾಯ ಜಯಭದ್ರಾಯ ಹರಿಯಾಯ ಪರಮಾತ್ಮನೆ ನಮೋ ನಮಃ ಸೂರ್ಯಾಯ ಆದಿತ್ಯಾಯ ನಮೋ ನಮಃ. ಈ ಮಂತ್ರಗಳಲ್ಲಿ ಯಾವುದಾದರೂ ಒಂದನ್ನು ದಿನವೂ ಜಪಿಸಿದರೂ ಕೂಡ ಸೂರ್ಯದೇವರ ಕೃಪೆ ಲಭಿಸುತ್ತದೆ. ನೀರು ಅರ್ಪಿಸುವುದರಿಂದ ಆಗುವ 10 ದೊಡ್ಡ ಪ್ರಯೋಜನಗಳು. ಮೊದಲನೆಯದಾಗಿ, ದೈಹಿಕ ಆರೋಗ್ಯ ಸುಧಾರಣೆಯಾಗುತ್ತದೆ. ಬೆಳಗಿನ ಸೂರ್ಯನ ಬೆಳಕು ನಮ್ಮ ದೇಹಕ್ಕೆ ವಿಟಮಿನ್ ಡಿ ನೀಡುತ್ತದೆ. ಇದು ಎಲುಬುಗಳು, ಚರ್ಮ ಮತ್ತು ರಕ್ತ ಸಂಚಾರಕ್ಕೆ ತುಂಬಾ ಉಪಕಾರಿಯಾಗಿದೆ. ಎರಡನೆಯದಾಗಿ, ಕಣ್ಣುಗಳಿಗೆ ಶಕ್ತಿಯು ಹೆಚ್ಚುತ್ತದೆ. ನೀರಿನಿಂದ ಹೊಳೆಯುವ ಬೆಳಕು ಕಣ್ಣಿನ ನರಗಳನ್ನು ಶಾಂತಗೊಳಿಸುತ್ತದೆ.
ಮೂರನೆಯದಾಗಿ, ಮನಸ್ಸು ಶಾಂತ ಮತ್ತು ಸ್ಪಷ್ಟವಾಗುತ್ತದೆ. ಅರ್ಘ್ಯ ನೀಡುವಾಗ ನೀರಿನ ಹರಿವು ನೋಡುವುದು ಧ್ಯಾನದಂತೆ ಕೆಲಸ ಮಾಡುತ್ತದೆ, ಆತ್ಮಶಾಂತಿ ಹೆಚ್ಚುತ್ತದೆ. ನಾಲ್ಕನೆಯದಾಗಿ, positiveenergy ಹೆಚ್ಚುತ್ತದೆ. ಮನೆಯಲ್ಲಿ ನೆಗೆಟಿವಿಟಿ ಕಡಿಮೆಯಾಗುತ್ತದೆ, ದೈನಂದಿನ ಕಾರ್ಯಗಳಲ್ಲಿ ಚೈತನ್ಯ ಬರುತ್ತದೆ. ಐದನೆಯದಾಗಿ, ಗ್ರಹ ದೋಷಗಳ ಶಮನವಾಗುತ್ತದೆ. ಜ್ಯೋತಿಷ್ಯ ಪ್ರಕಾರ ಸೂರ್ಯನು ಆತ್ಮಬಲದ ಗ್ರಹ. ಇದರ ಕೃಪೆಯಿಂದ ಆತ್ಮವಿಶ್ವಾಸ, ನಾಯಕತ್ವ, ಯಶಸ್ಸು ಎಲ್ಲವೂ ಕೂಡ ಇನ್ಕ್ರೀಸ್ ಆಗುತ್ತದೆ. ಆರನೆಯದಾಗಿ, ಮನೆಯಲ್ಲಿ ಒಗ್ಗಟ್ಟು ಬರುತ್ತದೆ. ಕುಟುಂಬದವರ ಮನಸ್ಸಿನಲ್ಲಿ ಶಾಂತಿ, ಪ್ರೀತಿ ಮತ್ತು ಧೈರ್ಯ ಹೆಚ್ಚುತ್ತದೆ. ಏಳನೆಯದಾಗಿ, ಚರ್ಮದ ಹೊಳಪು ಮತ್ತು ಆರೋಗ್ಯ ಹೆಚ್ಚುತ್ತದೆ. ಬಾಲ್ಯದಿಂದಲೇ ಪೂರ್ವಜರು ಹೇಳಿದ್ದು, ಬೆಳಗಿನ ಸೂರ್ಯನ ಕಿರಣದಲ್ಲಿ ನಿಲ್ಲುವುದರಿಂದ ನೈಸರ್ಗಿಕ ಹೊಳಪು ಬರುತ್ತದೆ ಎಂದು. ಎಂಟನೆಯದಾಗಿ, ಜ್ಞಾನ ಮತ್ತು ಗಮನಶಕ್ತಿ ವೃದ್ಧಿಯಾಗುತ್ತದೆ. ಗಾಯತ್ರಿ ಮಂತ್ರ ಜಪಿಸಿದರೆ ಬುದ್ಧಿ ಮತ್ತು ಸ್ಮರಣ ಶಕ್ತಿ ಹೆಚ್ಚುತ್ತದೆ. ಒಂಬತ್ತನೆಯದಾಗಿ, ಕೆಲಸಗಳಲ್ಲಿ ಯಶಸ್ಸು. soorya ರಾಜಕಾರಣ, ಆಡಳಿತ, ನಾಯಕತ್ವ. ಇದರ ಕೃಪೆಯಿಂದ ಕೆಲಸಗಳಲ್ಲಿ ಅಡ್ಡಿಗಳು ಕಡಿಮೆಯಾಗುತ್ತದೆ. ಹತ್ತನೆಯದಾಗಿ, ಆಧ್ಯಾತ್ಮಿಕ ಬೆಳವಣಿಗೆ. ಪ್ರತಿದಿನ ಸೂರ್ಯನನ್ನು ಸ್ಮರಿಸುವುದು ಆತ್ಮದ ಬೆಳಕು ಹೆಚ್ಚಿಸುವ ಸಾಧನೆಯಾಗಿದೆ. ಸೂರ್ಯದೇವರು ಪ್ರಕೃತಿ ನೀಡಿದ ಅತ್ಯಂತ ದೊಡ್ಡ ವರ. ಪ್ರತಿದಿನ 2 ನಿಮಿಷ ನೀರು ಅರ್ಪಿಸುವುದೇ ನಮ್ಮ ಜೀವನವನ್ನು ಶಾಂತಿ, ಆರೋಗ್ಯ ಮತ್ತು ಐಶ್ವರ್ಯದಿಂದ ತುಂಬುವ ಶಕ್ತಿಯುತ ವಿಧಾನವಾಗಿದೆ. ನೀವು ಕೂಡ ಬೆಳಿಗ್ಗೆ ಎದ್ದು ಈ ಸರಳ ವಿಧಾನವನ್ನು ಅನುಸರಿಸಿ ನೋಡಿ. ಜೀವನದಲ್ಲಿ ಪಾಸಿಟಿವಿಟಿ ಹೇಗೆ ಹೆಚ್ಚಾಗುತ್ತದೆಯೋ ನೀವು ಸ್ವತಃ ಗಮನಿಸುತ್ತೀರಿ. ಇಂತಹ ಇನ್ನಷ್ಟು ಆಧ್ಯಾತ್ಮಿಕ ಮತ್ತು ಜ್ಞಾನಮಯ ವಿಡಿಯೋಗಳಿಗಾಗಿ ನನ್ನ jnanasindhu ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.